ಆಕಾಶವಾಣಿ ಮಡಿಕೇರಿ. ಕಾರ್ಯಕ್ರಮ ಮಹಿಳಾ ಲೋಕ. ಗೆಳತಿಯರೇ ನಮಸ್ಕಾರ. ಇವತ್ತಿನ ಮಹಿಳಾ ಲೋಕ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಅಕ್ಕರೆಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಿಮ್ಮ ರೇಡಿಯೋ ಗೆಳತಿ ವಿದ್ಯಾ. ಕುವೆಂಪು ಸಾಹಿತ್ಯದಲ್ಲಿ ಸ್ತ್ರೀಯರ ಅಸ್ಮಿತೆ ಈ ಕುರಿತು ಮಾತನಾಡುತ್ತಾರೆ ವಿರಾಜಪೇಟೆ ಮೈತಾಡಿಯ ಪ್ರೊಫೆಸರ್ ತೇಜ ಎಸ್ ಬಿ.
ಭಾರತೀಯ ಭಾಷಾ ಸಾಹಿತ್ಯದಲ್ಲಿ ಅಚ್ಚಳಿಯದ ಸಾರ್ವತ್ರಿಕ ತತ್ವಗಳನ್ನು ಕೊಟ್ಟು ಹೋದವರು ಕನ್ನಡ ನಾಡಿನ ಶ್ರೇಷ್ಠ ಕವಿ kuvempu. ಪರಸ್ಪರ ಗೌರವದ ಮೇಲೆ ವಿಶೇಷ ಅಕ್ಕರೆಯಿಟ್ಟು ಬದುಕಿದ kuvempu ಸಾಹಿತ್ಯದ ತುಂಬೆಲ್ಲ ಅದನ್ನು ಮೇಳವಿಸುವ ಕೆಲಸವನ್ನು ಎಚ್ಚರದಿಂದ ನಿರ್ವಹಿಸುತ್ತಿದ್ದರು. ಪ್ರತಿಯೋರ್ವರು ತಮ್ಮ ತಮ್ಮ ಬದುಕಿನಲ್ಲಿ ಮುನ್ನೆಲೆಗೆ ಬರಬೇಕೆಂಬುದು kuvempu ಅವರು ನಂಬಿಕೊಂಡಿದ್ದ ಪ್ರೀತಿಯ ಪರಿಭಾಷೆ. ಜಗತ್ತಿನ ಆಗುಹೋಗುಗಳಿಗೆ ಮೂಲಭೂತ ಸ್ಫೂರ್ತಿ ಸ್ತ್ರೀ ಎಂದು ಮನನ ಮಾಡಿಕೊಂಡಿದ್ದರಿಂದಲೇ ತಮ್ಮ ಸಾಹಿತ್ಯದಲ್ಲೆಲ್ಲ ಹೆಣ್ಣಿನ ಬದುಕನ್ನು ಅಸ್ಥಿರ ನೆಲೆಯಲ್ಲಿ ಪ್ರಸ್ತಾಪಿಸಿ ಸುಸ್ಥಿರ ನೆಲೆಗೆ ಒತ್ತಾಯಿಸಿದ್ದುದು ಎನಿಸುತ್ತದೆ. ಕುವೆಂಪುರವರು ಸ್ತ್ರೀ ಪರವಾದ ಧ್ವನಿಯನ್ನು ತಮ್ಮ ಸಾಹಿತ್ಯದಲ್ಲಿ ಅಭಿವ್ಯಕ್ತಿಸಿದ್ದಾರೆ ಎಂಬುದಕ್ಕೆ ಅವರು ತಮ್ಮ ಕಾದಂಬರಿಗಳಿಗೆ ಕೊಟ್ಟಿರುವ ಎರಡು ಹೆಸರುಗಳೇ ಸಾಕು ಎಂದೆನಿಸುತ್ತದೆ. ಬಹುಶಃ ಕನ್ನಡದಲ್ಲಿ ಮಹಿಳೆಯರ ಹೆಸರುಗಳಲ್ಲಿ ಕಾದಂಬರಿಗಳು ಬಂದಿರುವುದೇ ಬಹಳ ಅಪರೂಪ. ಆದರೆ ಕುವೆಂಪುರವರು ಬರೆದಿರುವ ಎರಡೂ ಕಾದಂಬರಿಗಳು ಮಹಿಳೆಯರ ಅಭಿದಾನದಿಂದ ಪ್ರಕಟವಾಗಿವೆ. ಮಲೆಗಳಲ್ಲಿ ಮದುಮಗಳು, ಕಾನೂರು ಹೆಗ್ಗಡತಿ ಇವೆರಡೂ ಕಾದಂಬರಿಗಳು ಮಹಿಳಾ ಪರವಾದ ಗೌರವವನ್ನು ಸಾಬೀತುಪಡಿಸುತ್ತದೆ. ಮಹೋನ್ನತ ಆದರ್ಶವನ್ನು ತಾಳಿಕೊಳ್ಳುವ ಶಕ್ತಿ, ಪಸರಿಸುವ ಶಕ್ತಿ ಹೆಣ್ಣಿಗೆ ಮಾತ್ರ ಇರುವುದೆಂಬ ಸತ್ಯವನ್ನು ಅರಿತಿದ್ದ kuvempu ಅವರು ಆ ರೀತಿಯ ಪಾತ್ರಗಳನ್ನು ತಮ್ಮ ಪರಿಸರದಲ್ಲೇ ಕಂಡುಂಡ ಅನುಭವಕ್ಕೆ ತಮ್ಮ ಕಾದಂಬರಿಯಲ್ಲಿ ಚಿತ್ರಿಸಿದ, ಕಥೆಯಲ್ಲಿ ಚಿತ್ರಿಸಿದ, ಮಹಾಕಾವ್ಯದಲ್ಲಿ ಸೃಷ್ಟಿಸಿದ ಮಹಿಳಾ ಪಾತ್ರಗಳು ಈ ಎಲ್ಲ ಮಾತುಗಳಿಗೂ ಇಂಬನ್ನು ಒದಗಿಸುತ್ತವೆ.
ಕಾನೂರು ಹೆಗ್ಗಡತಿಯ ಸೀತೆಯಾಗಲಿ, ಮಲೆಗಳಲ್ಲಿ ಮದುಮಗಳು ಕಾದಂಬರಿಯ ಚಿನ್ನಮ್ಮನಾಗಲಿ, ಪೀಂಚಲು ಆಗಲಿ, ಧ್ಯೇಯಗುಣ ಸಾಧನೆಯಲ್ಲಿ ತಮ್ಮರಿವಿನ ಪಾವಿತ್ರತೆಯ ಪರಿಪಾಲನೆಯಲ್ಲಿ ಯಾರಿಗಾದರೂ ಹೊಯ್ಕೈಯಾಗಿ ನಿಲ್ಲಬಲ್ಲ ಸಮರ್ಥ ಜೀವನ ಪಾಠವನ್ನು ಅನುರಣಿಸುವ ಪಾತ್ರಗಳಾಗಿಯೇ ಕನ್ನಡ ಸಾಹಿತ್ಯದಲ್ಲಿ ಹೆಸರುಗಳಿಸಿರುವುದು ಅತಿಯಾದ ಅತಿರೇಕ ಎಂದು ಅನಿಸಿದರೂ ಇವೆಲ್ಲವೂ ನಿಸರ್ಗದತ್ತ ಚೆಲುವಿನ ಅಂಶಗಳು, ಮೈಲಿಗೆಯಾಗದ ಮನದ ಒಲವುಗಳಿಂದ ಪ್ರಣೀತವಾದ ಅಂಶಗಳು. ಕುವೆಂಪು ಅವರು ಸೃಜಿಸಿದ ಸಾಹಿತ್ಯ ಪ್ರಕಾರದಲ್ಲಿ ಮಹಾಕಾವ್ಯ ಎಂಬ ಸ್ಥಾನಕ್ಕೆ ನಿಲ್ಲಬಲ್ಲ, ಅಷ್ಟೂ ಮಾನದಂಡಗಳನ್ನು ತೃಪ್ತಿಪಡಿಸಬಲ್ಲ ಕೃತಿಗಳು ಈ ಎರಡು ಕಾದಂಬರಿಗಳೇ ಆಗಿವೆ. ಇಲ್ಲಿ ಬರುವ ಸ್ತ್ರೀ ಪಾತ್ರಗಳ ನಡವಳಿಕೆಯ ಸಾಂಸ್ಕೃತಿಕ ವೈಭವವನ್ನು ಒಮ್ಮೆ ನೋಡಿದರೆ ಮಾನವ ಕುಲದ ಅಚ್ಚುಕಟ್ಟುತನಗಳು ನೇರ್ಪುಗೊಂಡದ್ದು ಹೇಗೆಂದು ಅರಿವಿಗೆ ಬರುತ್ತದೆ. ಮಲೆನಾಡಿನ ಬದುಕಿನ ರಮಣೀಯತೆಯನ್ನು, ಭೀಷಣತೆಯನ್ನು, ಕ್ರೌರ್ಯವನ್ನು ಕಾಮನ ಬಿಲ್ಲಿನಂತೆ ವರ್ಣರಂಜಿಸಲು ಸಾಧ್ಯವಾಗಿದ್ದು ಸ್ತ್ರೀ ಪಾತ್ರಗಳ ಮುಖೇನವೇ. ಸಾಮಾಜಿಕ ಹೀನಗತಿಗೆ ಬಲಿಯಾದವರನ್ನು ಅದು ಹೇಗಿದೆಯೋ ಹಾಗೆ ಚಿತ್ರಿಸಿ ಅವರ ಬದುಕಿನ ಒಳಿತಿಗೆ ಓದುವ ಕುಲ ಮಮ್ಮಲ ಮರಗುವಂತೆ ಸ್ಥಾನ ಸ್ಥಿತ್ಯಂತರಕ್ಕೆ ಸಜ್ಜುಗೊಳ್ಳುವಂತೆ ಪಾತ್ರಗಳನ್ನು ಕಣ್ಕಟ್ಟಿಸಿದ್ದು ಮಹಿಳೋದ್ಧಾರದ ದೃಷ್ಟಿಯಿಂದಲೇ ಎಂಬುದನ್ನು ತುಂಬು ಮನಸ್ಸಿನ ಸೂಕ್ಷ್ಮ ವಿಮರ್ಶಕರು ಮಾತ್ರ ಗ್ರಹಿಸಬಲ್ಲರು ಎಂದು ಎನಿಸುತ್ತದೆ. ಕುವೆಂಪು ಅವರ ಸ್ತ್ರೀಯರ ಬಗೆಗಿನ ಗೌರವ ಪ್ರಣೀತವಾದ ಅಭಿವ್ಯಕ್ತಿ ಬಹಳ ಮುಖ್ಯವಾದುದು. ಅವರು ಬರೆಯುತ್ತಿದ್ದ ಕಾಲಮಾನದಲ್ಲಿ ಯಾವುದೇ ಮಹಿಳಾಪರ ಚಳುವಳಿಗಳು ನಡೆಯುತ್ತಿರಲಿಲ್ಲ. ಇಡೀ ಭಾರತೀಯ ಸಾಹಿತ್ಯದಲ್ಲೇ ಮಹಿಳೆಯನ್ನು ಕುರಿತು, ಅವರ ಶೋಷಣೆಯನ್ನು ಕುರಿತು ಬಹಳ ಗಟ್ಟಿಯಾಗಿ ಜಾಗತಿಕ ಮಟ್ಟದಲ್ಲಿ ಮಹಿಳಾಪರ ಧ್ವನಿ ಕೇಳಿಬರುತ್ತಿರಲಿಲ್ಲ. ಆದ್ದರಿಂದ ಯಾವ ಚಳವಳಿಗಳ ಪ್ರಭಾವವಿಲ್ಲದೆ ಕುವೆಂಪು ಅವರು ಸ್ತ್ರೀಯ ಅಸ್ಮಿತೆಯ ಬಗ್ಗೆ ಅಭಿವ್ಯಕ್ತಿ ನೀಡಿದ್ದಾರೆ. ವ್ಯಕ್ತಿಗತವಾಗಿ ಕವಿ ಕುವೆಂಪು ಅವರು ಸ್ತ್ರೀ ಗೌರವದ ಬಗ್ಗೆ ಅತೀವವಾದ ಪ್ರೀತಿಯನ್ನಿಟ್ಟುಕೊಂಡಿದ್ದರು. ಕವನ ಸಂಕಲನದಿಂದಿಡಿದು ಮಹಾಕಾವ್ಯ, ನಾಟಕಗಳಲ್ಲಿ ಮಹಿಳಾ ಅಸ್ಮಿತೆಯನ್ನು ಕಾದುಕೊಂಡು ಜತನ ಮಾಡಿದವರು ಕುವೆಂಪು. ಸ್ತ್ರೀ ಶ್ರೀಮಾತೆಯಾಗಿ ಅವರ ಮನದ ಬಿತ್ತಿಯಲ್ಲಿ ನೆಲೆ ಪಡೆದಿದ್ದು ಅಚ್ಚರಿಯೇನಲ್ಲ. ಮಲೆನಾಡ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತ ಕುವೆಂಪು ಬನವೆಣ್ಣು ಎಂದು ಹೇಳುತ್ತಾ ಪರಂಪರೆಗೆ ಬುನಾದಿ ಹಾಕುವ ಸ್ತ್ರೀಯರನ್ನು ಕೊಂಡಾಡಿದ್ದು ಅಸಹಜವೇನಲ್ಲ. ಸಮಾಜದಲ್ಲಿನ ಸ್ತ್ರೀಯರೇ ಆಗಲಿ, ಕುಟುಂಬದಲ್ಲಿನ ಹೆಂಗಸರೇ ಆಗಲಿ, ಯಾವ ತರತಮವೂ ಇಲ್ಲದೆ ಸಮಾನ ಮನಸ್ಥಿತಿಯಿಂದ ಕಾಣುವ ಎತ್ತರದ ಬುದ್ಧಿ ಕುವೆಂಪು ಅವರಿಗೆ ಇದ್ದೇ ಇತ್ತು. ಅವರು ಸೃಜಿಸಿದ ಮೇರು ಕಾವ್ಯ ಶ್ರೀರಾಮಾಯಣ ದರ್ಶನಂನಲ್ಲಿ ಬೆಳಗಿದ ಸ್ತ್ರೀ ಪಾತ್ರಗಳ ಮೂಲಕ ಅದರರಿವು ನಮಗಾಗುವುದರಲ್ಲಿ ಸಂಶಯವಿಲ್ಲ.
ರಾಮಾಯಣದ ದಟ್ಟ ಅಡವಿಯಲ್ಲಿ ಮಹಾ ದುಷ್ಟತನದ ಪರಮಾವಧಿ ಎಂಬಂತೆ ಚಿತ್ರಿಸಲ್ಪಟ್ಟ ಮಂಥರೆಯನ್ನು ಕುವೆಂಪು ಅವರು ತಮ್ಮ ಅಗ್ನಿ ಸದೃಶ ಲೇಖನಿಯಿಂದ ಮಮತೆಯ ಸುಳಿ ಮಂಥರೆ ಎಂದು ಮಮಕಾರದ ಹೊಸ ಪರಿಭಾಷೆಗೆ ಮಂಥರೆಯನ್ನು ಹೆಸರು ಮಾಡಿದ್ದು ಅವರ ಸ್ತ್ರೀಕುಲ ಪ್ರೇಮದ ಬಗೆಗಿನ ಒಲವನ್ನೇ ಸಾರಿ ಹೇಳುತ್ತವೆ. ಮಂಥರೆಯನ್ನು ವಿಕಾಸ ಹಾಗೂ ತಾತ್ವಿಕ ತತ್ವಕ್ಕೆ ಅನುಗುಣವಾಗಿ ಬಹಳ ಉದಾರವಾದ ರೀತಿಯಲ್ಲಿ ಚಿತ್ರಿಸಿದ್ದಾರೆ. ರಾಮನು ಕಾಡಿಗೆ ಹೋಗಲು ಯಾವ ಪಾತ್ರ ಕಾರಣವಾಯಿತೋ ಅದೇ ಪಾತ್ರ ರಾಮನು ಕಾಡಿನಿಂದ ಅರಮನೆಗೆ ಬರಲು ಕಾರಣವಾಯಿತು. ಯಾವ ಪಾತ್ರ ಉದ್ಧಾರದ ಅಪೇಕ್ಷೆಯನ್ನು ಹೊಂದಿ ಬೆಳೆಯುತ್ತದೋ ಅದು ವಿಕಾಸ ಹೊಂದುತ್ತದೆ. ಮಹಿಳೆಯನ್ನು ವಿಕಾಸದ ಅಸ್ಮಿತೆಯಾಗಿ ಬೆಳೆಯುವಲ್ಲಿ ಮಂಥರೆಯ ಪಾತ್ರ ಮಹತ್ತಾಗಿದೆ. ಕುವೆಂಪು ಅವರಿಗೆ ಹೆಣ್ಣು ಎಲ್ಲಿದ್ದರೂ ಹೇಗಿದ್ದರೂ ಪವಿತ್ರ, ಮಾನ್ಯ. ರಾಮಾಯಣದ ಸತ್ಕೀರ್ತಿ ಸೀತೆಯೇ ಆಗಿದ್ದರೂ ಉಳಿದ ಸ್ತ್ರೀ ಪಾತ್ರಗಳ ಭವ್ಯ ಸ್ಥಾನವನ್ನು ಕಡಿಮೆ ಮಾಡಿದವರಲ್ಲ. ಲಕ್ಷ್ಮಣ ರಾಮನೊಂದಿಗೆ ಕಾಡಿಗೆ ಹೋದರೂ ಹೆಂಡತಿಯಾದ ಊರ್ಮಿಳೆಯನ್ನು ಕಾಡಿಗೆ ಕರೆದುಕೊಂಡು ಹೋಗುವುದಿಲ್ಲ. ಮದುವೆಯಾದ ಹೊಸದರಲ್ಲಿ ಗಂಡನಿಂದ ದೂರವಿದ್ದು ಆ ಅಗಲಿಕೆ ಯಾತನೆಯನ್ನು ಸಾತ್ವಿಕ ತ್ಯಾಗಕ್ಕೆ ತಪಸ್ವಿನಿಯಾಗಿ ಬದಲಾವಣೆ ಮಾಡುತ್ತಾರೆ ಊರ್ಮಿಳೆ ಪಾತ್ರದ ಮೂಲಕ ಶ್ರೀ ಕುವೆಂಪು ಅವರು. ಹಾಗೆಯೇ ತಮ್ಮ ಕಾವ್ಯದ ರಾವಣನ ಪಟ್ಟಮಹಿಷಿ ಮಂಡೋದರಿ ನಿದರ್ಶನವಾಗಿ ಮಹತ್ತಿನ ರೂಪಕವಾಗಿ ನಿಲ್ಲುತ್ತಾಳೆ. ಇದು ಕುವೆಂಪು ಅವರ ಪತಿವ್ರತ ಗುಣಾವಲೋಕನದ ಮಾದರಿಯ ಸೊಲ್ಲು. ಇಂಥ ಸಾಧ್ವಿಯರ ಪಾತಿವ್ರತ್ಯ ಪ್ರೇಮದಿಂದ ಬದುಕು ಸೊಗಸನ್ನು ಪಡೆಯುವುದು. ಇಂಥವರ ಗೈರು ಹಾಜರಿ ನನಗೆ ಹೆದರಿಕೆಯನ್ನು ತರಿಸುತ್ತದೆ ಎಂದು ಶ್ರೀ ಕುವೆಂಪು ಆತಂಕಪಟ್ಟಿದ್ದೂ ಉಂಟು. ಅವರೇ ಹೇಳುತ್ತಾ, ವಿವಾಹ ತತ್ವಗಳಲ್ಲಿಯೂ ನರನಾರಿಯರ ಸಂಬಂಧದ ವಿಷಯಗಳಲ್ಲಿಯೂ ಹೊಸ ಹೊಸ ಬಿರುಕುಗಳು, ಸಡಿಲಗಳು, ಸಂದೇಹಗಳು ಮೊಗದೋರುತ್ತಿರುವ ಈ ಸಮಯದಲ್ಲಿ ನಮ್ಮ ಮನಸ್ಸು ಪ್ರಾಚೀನ ಕಾಲದ ಮಹಾಮಹಿಳೆಯರ ಚರಣತಲ ಕ್ಷೇತ್ರಕ್ಕೆ ಯಾತ್ರೆ ಹೋಗಲು ನಾಚುತ್ತಿರುವುದೇನೋ ಅರ್ಥವಾಗುತ್ತದೆ. ಆದರೆ ಆ ಯಾತ್ರೆ ಸಂಪೂರ್ಣವಾಗಿ ನಿಂತು ಹೋದರೆ ಎಲ್ಲಿ ಅನರ್ಥ ಉಂಟಾಗುತ್ತದೆಯೋ ಎಂದು ಹೆದರಿಕೆ ಉಂಟಾಗುತ್ತದೆ. ಕುವೆಂಪು ಅವರ ಈ ಅಭಿಪ್ರಾಯ ವಾಸ್ತವ ಅಂಶವನ್ನು ಮೀರಿ ಅತಿ ಭಾವುಕತೆಯಿಂದ ಹೊರಟಿದ್ದಲ್ಲ, ಬದಲಾಗಿ ಪ್ರಕೃತಿ ಸಹಜ ಪರಮ ಸತ್ಯದ ಸತ್ಯದರ್ಶನದಿಂದ ವಿಕಾಸಗೊಂಡದ್ದು. ಹೆಣ್ಣಿಗೆ ಶರಣಾಗುವುದರಲ್ಲಿ, ಅಧೀನವಾಗುವುದರಲ್ಲಿ, ಒಲಿದು ಇಲ್ಲವಾಗುವುದರಲ್ಲಿ ಯಾವ ಅಂಜಿಕೆಯೂ ಇಲ್ಲದೆ ಬದುಕಿದವರು. ಶರಣಾದೆ ನೀ ಎನ್ನನೊಪ್ಪಿ, ಸಂಪೂರ್ಣನಾದೆ ನಾ ನಿನ್ನನಪ್ಪಿ ಎಂದು ಹೇಳಿ ಗರಿಮೆಯನ್ನು ಮೆರೆವರು. ಈ ರೀತಿಯ ದಾಂಪತ್ಯ ಪ್ರೀತಿಯ ಶ್ರೀಮಂತಿಕೆಯನ್ನು ಬಲವಾಗಿ ಕಟ್ಟಿಕೊಂಡು ಹೆಂಡತಿಗೆ ಎತ್ತರದ ಸ್ಥಾನವನ್ನು ಕಲ್ಪಿಸುವಲ್ಲಿ ಕುವೆಂಪು ಎಂದಿಗೂ ಧಾರ್ಷ್ಟ್ಯತನವನ್ನು ತೋರಿದವರಲ್ಲ. ತುಂಬು ವಿನಯದಿಂದಲೇ ಈ ತತ್ವವನ್ನು ಆನಂದಿಸಿದವರು, ಆಲಂಗಿಸಿದವರು. ನಾನೆಚ್ಚೋ ನೀನೆಚ್ಚೋ ಎಂದು ಬಡಿದಾಡಿಕೊಳ್ಳುವ ಗಂಡ ಹೆಂಡತಿಯರಿಗೆ ಕುವೆಂಪು ಅವರ ದಾಂಪತ್ಯ ಪ್ರೀತಿ ಮಾದರಿಯಾಗಿ ನಿಲ್ಲುತ್ತದೆ.
ಗಂಡಿಗಿಂತ ಹೆಣ್ಣು, ಅವಳಿಗೂ ಸರ್ವ ಸ್ವತಂತ್ರವಿರಬೇಕೆಂದು ವಾದಿಸುವ ಕುವೆಂಪು ಸ್ತ್ರೀಯನ್ನು ಗಂಡಿಗಿಂತಲೂ ಹತ್ತು ಪಟ್ಟು ಮೇಲೆ ಎಂದು ಭಾವಿಸಿದ್ದರು. ಗಂಡಿನ ಮಿಲನಕ್ಕೆ ಕಾರಣವಾಗುವ ಹೆಣ್ಣು ವರಿಷ್ಠಳಾಗಿಯೇ ಕುವೆಂಪು ಅವರಿಗೆ ಗೋಚರಿಸಿ ಆತ್ಮವಿಕಸನವಲ್ತೇ ಮಿಲನ ಸಾರ ಎನ್ನುತ್ತಿದ್ದರು. ನಿನಗಿದೋ ಅನವರತ ಆಹ್ವಾನ ಎಂದು ತಮ್ಮ ಹೆಂಡತಿಗೆ ಹೇಳುತ್ತಿದ್ದರು. ನೀನು ಬಂದರೆ ಬಳಿಗೆ ಬಾಳ್ ಅರಳಿ ಹಬ್ಬುವುದು ಎಂದು ಎದೆದನೆಯ ಅಂತಃಸತ್ವವನ್ನು ಸ್ತ್ರೀಮುಖವಾಗಿಯೇ ಅಭಿವ್ಯಕ್ತಿಸುತ್ತಿದ್ದರು. ಕುವೆಂಪು ಅವರು ತಮ್ಮ ಅರ್ಧಾಂಗಿಗೆ ತನ್ನನ್ನು ಅರ್ಪಿಸಿಕೊಂಡ ಹೃದಯ ಸಂಪನ್ನ ವ್ಯಕ್ತಿತ್ವವನ್ನು ಹೊಂದಿದ್ದರು. ಅವರ ಮೇಲಿನ ಪ್ರೀತಿ, ಮಮಕಾರ, ದಾಂಪತ್ಯ ಪ್ರೀತಿಗೆ ಜೇನಾಗುವ, ಅನುತ್ತರ, ಚಂದ್ರಮಂಚಕ್ಕೆ ಬಾ ಚಕೋರಿ, ಪ್ರೇಮ ಕಾಶ್ಮೀರ ಕವನ ಸಂಕಲನಗಳ ತುಂಬೆಲ್ಲ ತಮ್ಮ ಪ್ರೇಮದ ಅಭಿವ್ಯಕ್ತಿಯ ಪರಾಕಾಷ್ಠೆಯನ್ನು ದರ್ಶಿಸುತ್ತಾರೆ. ಕನ್ನಡ ಸಾಹಿತ್ಯ ಲೋಕದಲ್ಲಿಯೇ ಹೆಂಡತಿಗೆ ಈ ಮಟ್ಟಿನ ಸ್ಥಾನವನ್ನು ಕಲ್ಪಿಸಿ ಕವನಗಳನ್ನು ಬರೆದ ಇನ್ನೊಬ್ಬ ಕವಿಯಿಲ್ಲವೆಂದು ಕಾಣುತ್ತದೆ. ತಮ್ಮ ಹೆಂಡತಿ ಊರಿಗೆ ಹೋದಾಗ ಹುಸಿ ಮುನಿಸಿನಿಂದ ಪತ್ರ ಬರೆದು ಕರೆಸಿಕೊಂಡು ಬಿಡುತ್ತಿದ್ದರು. ಹೆಂಡತಿಯ ಮೇಲೆ ಮುನಿಸಿಕೊಳ್ಳಲು ಬಾರದ ಅವಿಚ್ಛಿನ್ನ ಪ್ರೇಮ ಅವರ ದಾಂಪತ್ಯದಿಂದ ಮೇಳವಿಸಿತ್ತು. ಮುನಿಸು ಅವರ ಬದುಕಿನಲ್ಲಿ ನಾಟಕೀಯವಾಗಿ ಬರುತ್ತಿತ್ತೇ ಹೊರತು ನೈಜತೆಯ ಗಟ್ಟಿತನವನ್ನು ತೋರುತ್ತಿರಲಿಲ್ಲ. ಅವರೇ ಹೇಳುವಂತೆ ಬಾಳ್ ಗೊಲೆಯ ಗೈಯಲೇಂ ಮುನಿಸಿನಿಂದ ಎನ್ನುತ್ತಿದ್ದರು. ಮುನಿಸು ಬದುಕಿನ ಅಪಸ್ವರವೆಂದು ಬಗೆದಿದ್ದ ಕುವೆಂಪು ತಾನು ತನ್ನವರು ನೋಯದಂತೆ ಬಾಳಿದ್ದರು. ಅಂತರಂಗದ ಪ್ರೇಮ ಸಿಂಹಾಸನದಲ್ಲಿ ಕುವೆಂಪು ಅವರು ತಮ್ಮ ಮಡದಿಯನ್ನು ಇನ್ನಿಲ್ಲದ ಕಾಳಜಿಯಿಂದ ಜೋಪಾನ ಮಾಡಿ ಆರಾಧಿಸುತ್ತಿದ್ದರು. ಇದಕ್ಕೆ ಸಾಕ್ಷಿಯಾಗಿ ಕುವೆಂಪು ಅವರ ಕೃತಿಗಳಲ್ಲದೆ ಬಹು ಭರವಸೆಯ ನಂಬುಗೆಯ ವಾತಾವರಣದಿಂದ ಸೃಷ್ಟಿಯಾದ ಅವರ ಮಕ್ಕಳ ಕೃತಿಗಳಾದ ಅಣ್ಣನ ನೆನಪು ಮತ್ತು ಮಗಳು ಕಂಡ ಕುವೆಂಪು ಕೃತಿಯಲ್ಲಿ ಸ್ವಾರಸ್ಯಕರ ಸಂಗತಿಗಳು, ಸ್ತ್ರೀಯರ ಮೇಲಿನ ಅಭಿಮಾನವನ್ನು ಇಟ್ಟುಕೊಂಡ ಚಿತ್ರಗಳು ಒಡಮೂಡಿರುವುದನ್ನು ಗಮನಿಸಬಹುದು. ಕುವೆಂಪು ಅವರಿಗೆ ಹೆಣ್ಣು ಎಂದರೆ ಅತೀವ ಗೌರವ. ಅವರನ್ನು ಶ್ರೀಮಾತೆಯ ಸ್ವರೂಪದಂತೆ ಕಾಣುತ್ತಿದ್ದರು. ಮನೆ ಕೆಲಸಕ್ಕೆ ಬರುತ್ತಿದ್ದ ಮಹಿಳೆಯರನ್ನು ಕೂಡ ಸಭ್ಯವಾಗಿ ನಡೆಸಿಕೊಳ್ಳುವ ತುಂಬು ಮರ್ಯಾದೆಯ ವ್ಯಕ್ತಿತ್ವ ಅವರದು. ಯಾರೊಂದಿಗೂ ಕೀಳು ದರ್ಜೆಯಲ್ಲಿ ಮಾತನಾಡುತ್ತಿರಲಿಲ್ಲ. ಅದರಲ್ಲೂ ಸ್ತ್ರೀಯರ ವಿಷಯದಲ್ಲಿ ಬಹಳ ಎಚ್ಚರದಿಂದ ವರ್ತಿಸುತ್ತಿದ್ದರು. ತಮ್ಮೊಡನೆ ಸಂಭಾಷಣೆಯಲ್ಲಿ ನಿರತರಾದವರು ಯಾರಾದರೂ ಹೆಂಗಸಿನ ಬಗ್ಗೆ ಅವಿನಯವಾಗಿ ಸಂಭಾಷಿಸುತ್ತಿದ್ದರೆ ಅವರನ್ನು ತಕ್ಷಣ ತಿದ್ದುತ್ತಿದ್ದರು. ಈ ರೀತಿ ನಡೆದುಕೊಳ್ಳುವುದು ಗುರುತರವಾದ ಅಪರಾಧವೆಂದು ಅವರಲ್ಲಿ ಅಪರಾಧಿ ಪ್ರಜ್ಞೆಯನ್ನು ಮೂಡಿಸುತ್ತಿದ್ದ ಸಂಭಾವಿತ ವ್ಯಕ್ತಿತ್ವ ಅವರದು. ಬಾಲಕ ತೇಜಸ್ವಿಗೆ ಹೆಂಗಸರ ವಿಷಯವಾಗಿ ಹೇಗೆ ಮಾತನಾಡಬೇಕೆಂದು ಪಾಠ ಹೇಳಿದ ಒಂದು ಸಂದರ್ಭವನ್ನು ಇಲ್ಲಿ ಸ್ಮರಿಸೋಣ.
ಒಮ್ಮೆ ಬಾಲಕ ತೇಜಸ್ವಿ ಅರ್ಥವೇ ತಿಳಿಯದ ಅವಾಚ್ಯ ಪದವೊಂದನ್ನು ತಮ್ಮ ಮನೆ ಕೆಲಸದ ಬೋರಮ್ಮನಿಗೆ ಅದು ನೀನೇನಾ ಎಂದು ಕೇಳಿಬಿಡುತ್ತಾರೆ. ಅದರಿಂದ ಅಳುತ್ತಾ ಹೋದ ಮನೆ ಕೆಲಸದಾಕೆಯು ತೇಜಸ್ವಿ ಅವರ ತಾಯಿಯ ಬಳಿ ದೂರನ್ನು ಒಯ್ಯುತ್ತಾಳೆ. ಅದು ಕುವೆಂಪು ಅವರಿಗೂ ತಿಳಿದು ಅವರು ಹೇಳುವ ಬುದ್ಧಿವಾದ ಅಪ್ಪಂದಿರಿಗೆ ಮಾದರಿ. ಇನ್ನು ಮೇಲೆ ಯಾವ ಹೆಂಗಸಿಗೂ ಈ ರೀತಿ ಹೇಳಕೂಡದು ಎಂದು ಹೇಳುತ್ತಾರೆ. ಬಹುಶಃ ಬೇರೆಯವರಾಗಿದ್ದರೆ ಮನೆ ಕೆಲಸದಾಕೆಯನ್ನಲ್ಲವೇ ಅಂದಿರುವುದು ಎಂದು ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳದೆ ಸುಮ್ಮನಾಗುತ್ತಿದ್ದರು. ಮತ್ತೊಂದು ಬಾರಿ ಯುವಕ ತೇಜಸ್ವಿಗೆ ಮಹಿಳೆಯರ ಬಗ್ಗೆ ಹಗುರವಾಗಿ ಮಾತನಾಡಬಾರದೆಂದು ಎಚ್ಚರಿಸುತ್ತಾರೆ. ಕುವೆಂಪು ಅವರು ಕುಲಪತಿಯಾಗಿದ್ದ ಕಾಲಮಾನದಲ್ಲಿ ಅವರ ಕೈ ಕೆಳಗೆ ಕೆಲಸ ಮಾಡುತ್ತಿದ್ದ ಮೇಷ್ಟ್ರ ಮೇಲೆ ಒಬ್ಬ ಹೆಂಗಸು ದೂರು ತಂದು ಹೇಳುತ್ತಾರೆ. ಅದೇನೆಂದರೆ, ಆ ಮೇಷ್ಟ್ರು ತನ್ನನ್ನು ಮದುವೆಯಾಗುತ್ತೇನೆಂದು ಹೇಳಿ ಮೋಸ ಮಾಡಿದ್ದಾರೆಂದು. ಅಲ್ಲೇ ಇದ್ದ ಯುವಕ ತೇಜಸ್ವಿ ಆ ಹೆಂಗಸು ಹೇಳಿದ ದೂರು ತಮ್ಮ ಮೇಷ್ಟ್ರ ಮೇಲೆ ಎಂದು ತಿಳಿದು ಆಕೆ ಹೇಳುತ್ತಿರುವುದರಲ್ಲಿ ಸುಳ್ಳಿರಬಹುದು ಎಂದು ಹೇಳುತ್ತಾರೆ. ಅದಕ್ಕೆ ಕುವೆಂಪು ಅವರು, ಹೋಗಯ್ಯ ಸುಮ್ಮನೆ, ಈಕೆ ನಾಟಕವಾಡಿ ಹೋಗಲು ಇಲ್ಲಿವರೆಗೆ ಬಂದು ಹೋದರು ಅನ್ನುತ್ತೀಯಲ್ಲ, ನಿನಗೆ ವಿಜಯದೇವರಾಜ ಅರಸು ಪರಿಚಯ ಇರುವುದರಿಂದಲೇ ಅವರ ಪರ ಮಾತನಾಡುತ್ತಿದ್ದೀಯ. ಒಬ್ಬ ಮಹಿಳೆ ಇಲ್ಲಿಯವರೆಗೂ ಬಂದು ಸುಳ್ಳು ದೂರು ಕೊಡುತ್ತಾರಾ? ಮಹಿಳೆಯರ ವಿಚಾರದಲ್ಲಿ ಹಗುರವಾಗಿ ಮಾತನಾಡಬಾರದು ಎಂದು ಯುವಕ ತೇಜಸ್ವಿಯನ್ನು ತಿದ್ದುತ್ತಾರೆ. ಕುವೆಂಪು ಅವರ ಮಗಳಾದ ತಾರಿಣಿಯವರು ಅಪ್ಪ ಅಮ್ಮನ ಪ್ರೀತಿಯ ಮಡಿಲಲ್ಲಿ ಬೆಳೆದವರು. ತನ್ನ ತಂದೆಯಾದ ಕುವೆಂಪು ಅವರ ದಾಂಪತ್ಯ ಪ್ರೇಮ ಹೇಗಿತ್ತು ಎಂಬುದನ್ನು ತಮ್ಮ ಮಗಳು ಕಂಡ ಕುವೆಂಪು ಪುಸ್ತಕದಲ್ಲಿ ಹಂಚಿಕೊಳ್ಳುತ್ತಾರೆ. ಒಂದು ದಿನ ಮಧ್ಯಾಹ್ನ ತಾರಿಣಿಯವರು ಕಾಲೇಜು ಮುಗಿಸಿ ಎಂದಿನಂತೆ ಮನೆಗೆ ಬಂದಾಗ ತಾಯಿ ಹೇಮಾವತಿ ಪಾತ್ರೆ ತೊಳೆಯುವ ಜಾಗದಲ್ಲಿ ಕುಳಿತು ಮೀನು ಶುಚಿ ಮಾಡುತ್ತಿದ್ದು, ಮಧ್ಯಾಹ್ನ ಬಿರು ಬಿಸಿಲು ಜೋರಾಗಿದ್ದರಿಂದ ತಂದೆಯಾದ ಕುವೆಂಪು ಅಮ್ಮನಿಗೆ ಕೊಡೆ ಹಿಡಿದು ನೆರಳಾಗುವಂತೆ ನಿಂತಿದ್ದು ನೋಡಿದವರಿಗೆ ತಮಾಷೆಯಾಗಿ ಕಾಣುತ್ತಿತ್ತು. ಆದರೂ ಅಮ್ಮ ಬಿರುಬಿಸಿಲಿನಲ್ಲೂ ಅಪ್ಪನಿಗೆ ಇಷ್ಟವೆಂದು ಮೀನು ಶುಚಿಗೊಳಿಸುತ್ತಿದ್ದರು. ಅಪ್ಪ ಅಮ್ಮನಿಗೆ ಬಿಸಿಲಿನ ತಾಪ ಹೆಚ್ಚಾಗುತ್ತದೆ ಎಂದು ಕೊಡೆ ಹಿಡಿದು ನಿಂತಿದ್ದು ಅವರಿಬ್ಬರ ದಾಂಪತ್ಯ ಪ್ರೀತಿಗೆ ನಿದರ್ಶನ ಎಂದು ಹೇಳುತ್ತಾರೆ. ಕುವೆಂಪು ಅವರು ದಾಂಪತ್ಯ ಸುಖವನ್ನು ಅರ್ಥಪೂರ್ಣವಾಗಿ ಅನುಭವಿಸಿದವರು. ತಮ್ಮ ಇರವನ್ನು ತಮ್ಮ ಅರ್ಧಾಂಗಿಯಲ್ಲೇ ಕಂಡುಕೊಂಡ ಮಹಾನ್ ಚೇತನ. ಎರಡು ದೇಹ ಒಂದೇ ಆತ್ಮವೆಂಬಂತೆ ಇವರ ದಾಂಪತ್ಯ ಜೀವನ. ಕುವೆಂಪು ಅವರ ಜೀವನ ಉತ್ಸಾಹವೇ ಅವರ ಮಡದಿ. ಹೇಮಾವತಿ ಎಂದರೆ ಅವರಿಗೆ ಸ್ವರ್ಗ. ಕುವೆಂಪು ಅವರಿಗೆ ಹೇಮಾವತಿಯವರೇ ಆತ್ಮಬಲ. ನೀನಿರೇ ಬೆಂಬಲ ಹಗುರ ಹಿಮಾಚಲ, ನೀ ಹೋದರೆ ದೂರ ಅರಳೆಯೇ ಗಿರಿಭಾರ ಎಂದು ಪ್ರೀತಿ ಪರಾಕಾಷ್ಠೆ ಮೆರೆಯುತ್ತಾ ಎಲ್ಲೂ ಯಾವಾಗಲೂ ಪ್ರೇಮದಾರತಿ ಹಿಡಿದು ತೇಲಿ ಬರುವೆ ಎಂಬ ಭಾವೋನ್ನತಿಯಿಂದಲೇ ತಾನು ಹೇಮಿಗಂಡ ಎಂದು ಹೇಳಿ ಸರಳವಾದದ್ದು.
ಪ್ರೇಮ ಬಂಧನದಲ್ಲಿ ಆರಾಧಿಸಿದ ಹೇಮಾವತಿಯವರು ಸಾವಿರದ ಒಂಬೈನೂರ ಎಂಬತ್ತ ಎರಡು ಸೆಪ್ಟೆಂಬರ್ ತಿಂಗಳಿನಲ್ಲಿ ಭೌತಿಕವಾಗಿ ಅಗಲಿದಾಗ ಕುವೆಂಪು ಅವರು ಆ ನೋವಿನಿಂದ ಕುಗ್ಗಿ ಹೋಗಿದ್ದನ್ನು ಸ್ಮರಿಸುತ್ತಾ ತಾರಿಣಿಯವರು ಈ ರೀತಿ ಹೇಳುತ್ತಾರೆ. ಅಮ್ಮ ಹೋದ ಮರುದಿನವೇ ಅಣ್ಣ ಹತ್ತು ವರ್ಷ ಹೆಚ್ಚು ವಯಸ್ಸಾದಂತೆ ಕಾಣುತ್ತಿದ್ದರು. ಅವರು ದೇವರ ಮನೆಯಲ್ಲಿ ಅಮ್ಮನ ಫೋಟೋ ಇಟ್ಟು ಆ ಪಟಕ್ಕೆ ತಾಯಿಯವರ ಕರಿಮಣಿ ಸರವನ್ನು ಹಾರದಂತೆ ಹಾಕಿದ್ದರು. ದೇವರ ಮನೆಯಲ್ಲಿ ಅಮ್ಮನ ಫೋಟೋ ನೋಡಿದಂತೆಲ್ಲ ಬಿಕ್ಕಳಿಸಿ ಅಳುತ್ತಿದ್ದರು. ನಿಷ್ಕಲ್ಮಶ ಪ್ರೇಮವನ್ನು ಸಾಧಿಸಿದ್ದ ಗಂಡ ಹೆಂಡಿರಿಬ್ಬರ ಭಾವನಾತ್ಮಕ ಸಂಬಂಧ ಇವತ್ತಿನ ಎಷ್ಟೋ ಜನರ ಕೃತಕ ದಾಂಪತ್ಯ ಸಂಬಂಧಕ್ಕೆ ಕುಟುಕಿದಂತಿದೆ. ಕುವೆಂಪು ಅವರ ಹೆಣ್ಣು ಮಕ್ಕಳ ಮದುವೆಯ ವಿಷಯದಲ್ಲೂ ತಾವು ಅಧಿಕಾರ ಧೋರಣೆಯಿಂದ ವರ್ತಿಸಲಿಲ್ಲ. ಬದುಕಿ ಬಾಳಬೇಕಾದವರು ಅವರೇ ಅವರ ಜೀವನದ ಸಂಗಾತಿಯನ್ನ ಆರಿಸಿಕೊಳ್ಳಲಿ ಎಂಬ ವಿಶಾಲ ಮನಸ್ಕರಾಗಿದ್ದರು. ಎಲ್ಲ ವಿಚಾರದಲ್ಲಿಯೂ ಸ್ವಾತಂತ್ರ್ಯವನ್ನು ಕೊಟ್ಟಂತೆ ಅವರ ವಿವಾಹದ ವಿಚಾರದಲ್ಲಿಯೂ ಕೊಟ್ಟಿದ್ದರು. ಅವರ ಕ್ಷೇಮಕ್ಕಾಗಿ ಶ್ರೀಮಾತೆಯನ್ನು ಪ್ರಾರ್ಥಿಸುತ್ತಿದ್ದರು. ಮಗಳಿಗೆ ಹರಕೆ ಎಂಬ ಕವನದಲ್ಲಿ ಅವರ ಪ್ರಾರ್ಥನೆ ಸ್ತ್ರೀ ಪರವಾದ ಅವರ ವ್ಯಕ್ತಿತ್ವವನ್ನು ಪ್ರಜಾಸತ್ತಾತ್ಮಕವಾಗಿ ಗಟ್ಟಿಗೊಳಿಸುತ್ತದೆ. ನಿನ್ನ ಅಮ್ಮನನ್ನು ನಾನು ಎಂತು ಒಲಿದನೋ ಅಂತೆ ನಿನ್ನನ್ನೊಲಿಯುವ ಇನಿಯ ನಿನಗೂ ದೊರೆಯುವಂತೆ ಹರಕೆಗೈಯಲಿ ನಿನಗೆ ಶ್ರೀ ಜಗನ್ಮಾತೆ. ಆಪ್ತತೆಯ ಪರಿಸರದಲ್ಲಿ ಬದುಕು ಬಂಗಾರವಾಗಿಸುವ ಸಹಧರ್ಮಿಣಿಯ ಬಗ್ಗೆ ಮೆಚ್ಚಿಕೊಳ್ಳುವುದು, ಮಗಳ ಕುರಿತು ಮಾತನಾಡುವುದು ಹೆಚ್ಚುಗಾರಿಕೆ ಆಗಲಾರದೇನೋ. ಆದರೆ ಪರಿಚಯದ ಅರಿವಿರದೆ, ಸಂಬಂಧದ ತಳುಕಿರದೆ, ಸೌಂದರ್ಯದ ಆಕರ್ಷಣೆಯಿರದೆ ಸಹಜ ಜೀವ ಚೈತನ್ಯಕ್ಕೆ ಒಲಿದು ಸ್ತ್ರೀ ಕುಲವನ್ನು ಗೌರವಿಸುವ ಕುವೆಂಪು ಮುಖ್ಯರಾಗುತ್ತಾರೆ. ಅವರ ಮನೋಭಿತ್ತಿಯಲ್ಲಿ ಸ್ತ್ರೀಯರ ಕುರಿತು ಯಕಶ್ಚಿತ್ ಭಾವನೆಯೆಂದೂ ಕಾಣುವ ನೋಟವು ಅವರ ದೃಷ್ಟಿಯಲ್ಲಿ ಮಹತ್ತಾಗಿ ಪರಿಣಮಿಸಿಬಿಡುತ್ತದೆ ಎಂಬುದಕ್ಕೆ ಈ ಸಾಲುಗಳು ಸಾಕ್ಷಿಯಾಗಿ ನಿಲ್ಲಬಲ್ಲವು. ಮೊಸರಿಗಿಂತ ಮನೋಹರ ಅವಳ ಕೂಗು, ಮೊಸರು ಬೇಕೇ ಮೊಸರು ಎಂಬ ದನಿಯ ಬಾಗು, ಮೊಸರು ಬೇಡ ಎಂಬರುಂಟೆ ಕರೆ ಹೋಗು, ಕೊರಳ ಸವಿಗೆ ಮೊಸರು ಕೊಂಡು ಧನ್ಯನಾಗು. ಹೀಗೆ ಸಾಮಾನ್ಯತೆಯಲ್ಲಿ ಅಸಾಮಾನ್ಯತೆಯನ್ನು ಗ್ರಹಿಸಿಕೊಳ್ಳುವ ಉನ್ನತ ಬುದ್ಧಿ ಕುವೆಂಪು ಅವರಿಗೆ ಶ್ರೀಮಾತೆಯರ ಚರಣಸ್ಪರ್ಶದಿಂದ ಮನೋಗತವಾಗಿಯೇ ಇತ್ತು. ಕುವೆಂಪು ಅವರು ಸ್ವಾಭಾವಿಕವಾದ ಅಭಿವ್ಯಕ್ತಿಯನ್ನು ಯಾವುದೇ ಸಿದ್ಧಾಂತ ಪಂಥಕ್ಕೆ ಒಳಗಾಗಿ ಹೇಳುವುದಿಲ್ಲ. ಸಮಾಜದಲ್ಲಿ ಮಹಿಳೆಗೆ ಸಿಗಬಹುದಾದ ಗೌರವ ವಿಷಯಕ್ಕೆ ಎಲ್ಲಾದರೂ ತೊಂದರೆ ಬಂದಾಗ, ಆತಂಕ ಉಂಟಾದಾಗ ಮಹಿಳೆಯ ಪರವಾಗಿ ಮಾತನಾಡುತ್ತಾರೆ ಎಂಬುದು ಅವರ ಭಾವಗೀತೆಗಳಿಂದ ಸ್ಪಷ್ಟವಾಗುತ್ತದೆ. ಕಾವ್ಯಕೃತಿಯನ್ನೇ ಹೆಣ್ಣು ಎಂದು ಪರಿಭಾವಿಸಬಲ್ಲ ಮನೋಭಿತ್ತಿ ಕುವೆಂಪು ಅವರದು. ನುಡಿಸೆನ್ನ ಹೃದಯಮಂ ನಡೆಸೆನ್ನ ಈ ಮಹಾಕಾವ್ಯಮಂ ದೇವಿ ಓ ಶಾರದೆ ಎಂದು ಪ್ರಾರ್ಥಿಸುತ್ತಾರೆ.
kuvempu ಸರ್ವರಂ ಸರ್ವರಿಂ ಸರ್ವರುದ್ಧಾರಮಂ ಎಂದು ಹೇಳಿದ್ದರೂ ಅವರ ಅಂತರ್ಚಕ್ಷು ಮಾತ್ರ ಸ್ತ್ರೀಕುಲ ಶಿರೋಮಣಿಗಳಿಂದ ಮಾತ್ರ ಪುರುಷೋದ್ಧಾರ ಎಂಬುದನ್ನು ತಮ್ಮ ಸಾಹಿತ್ಯ ಕೃತಿಯಲ್ಲಿ ಸಾಧಿಸಿ ತೋರಿಸುವಂತೆಯೇ ಹೆಣೆದಿರುವುದು ವಿಶೇಷ.
ಇದುವರೆಗೆ kuvempu ಸಾಹಿತ್ಯದಲ್ಲಿ ಸ್ತ್ರೀಯರ ಅಸ್ಮಿತೆ ಈ ಕುರಿತು ಮಾತನಾಡಿದವರು ವಿರಾಜಪೇಟೆ ಮೈತಾಡಿಯ ಪ್ರೊಫೆಸರ್ ತೇಜ ಎಸ್ಬಿ ಅವರು. ಇದರೊಂದಿಗೆ ಇಂದಿನ ಮಹಿಳಾ ಲೋಕ ಮುಗಿಯಿತು. ಕಾರ್ಯಕ್ರಮ ನಿರ್ವಹಣೆ ಪಿಎಂ ಜಗದೀಶ್. ಮುಂದಿನ ಮಹಿಳಾ ಲೋಕದಲ್ಲಿ ಮತ್ತೆ ಭೇಟಿಯಾಗೋಣ ಗೆಳತಿಯರೇ. ಎಲ್ರಿಗೂ ನಮಸ್ಕಾರ. ಮಹಿಳಾ ಲೋಕ ಪ್ರಸಾರವಾಯಿತು. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.